ನಮಸ್ಕಾರ ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಸಕ್ರಾಯಪಟ್ಟಣ ಎನ್ನುವಂಥ ಊರಿನಲ್ಲಿ ಗಣೇಶ್ ಗೌಡ ಎನ್ನುವಂತಹ ವ್ಯಕ್ತಿಯ ಬರ್ಬರವಾದಂಥ ಹತ್ಯೆ ನಡೆದಿದೆ. ಬಹಳ ಮುಖ್ಯವಾಗಿ ಆತ ಗ್ರಾಮ ಪಂಚಾಯತ್ ಸದಸ್ಯ, ಅದಕ್ಕೂ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಆತನ ಹತ್ಯೆ ಆದ ಮೇಲೆ ರಾಜ್ಯದ ಘನವೆತ್ತ ಮಾಧ್ಯಮಗಳು ಎಷ್ಟು ಡಿಬೇಟ್ಗಳನ್ನ ಮಾಡಿದ್ದಾರೆ. ಗಣೇಶ್ ಗೌಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ಸಾವಾದ್ರೆ ಸುದ್ದಿ ಮಾಡಿದ್ದಾರೆ. ಆದರೆ ಹಿಂದೆಲ್ಲ ಕೆಲವೊಂದು ಘಟನಾವಳಿಗಳು ಆದಾಗ ಬೆಳಗ್ಗೆಯಿಂದ ಸಂಜೆ ತನಕ ಕೆಲವೊಂದು ಬಾರಿ ಮೂರು ದಿನ ಹಾಲು ತುಪ್ಪ ಬಿಟ್ಟು ಅದಾದ್ಮೇಲೆ ಹನ್ನೊಂದು ದಿನ ತಿಥಿ ಆದ್ರೂ ಅಥವಾ ಒಂದು ತಿಂಗಳು ತಿಥಿ ಆದ್ರೂ ಕೆಲವೊಂದು ಸಾವುಗಳಾದಾಗ ನಿರಂತರವಾದಂತಹ ಚರ್ಚೆಗಳು ಮಾಧ್ಯಮಗಳಲ್ಲಿ ನಡೀತಾ ಇತ್ತು. ಅದು ನೇಹಾ ಹಿರೇಮಠ್ ಪ್ರಕರಣ ಇರ್ಬೋದು, ಹರ್ಷನ ಪ್ರಕರಣ ಇರ್ಬೋದು, ಪ್ರವೀಣ್ ನೆಟ್ಟಾರು ಪ್ರಕರಣ ಇರ್ಬೋದು, ಪೆರೆಸ್ ಮೇಸ್ತಾ ಪ್ರಕರಣ ಇರ್ಬೋದು, ಡಿ ಕೆ ರವಿ ಪ್ರಕರಣ ಇರ್ಬೋದು, ಗಣಪತಿ ಪ್ರಕರಣ ಇರ್ಬೋದು, ಕಲ್ಲಪ್ಪ ಹಂಡಿಬಾಗ್ ಪ್ರಕರಣ ಇರ್ಬೋದು. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಯಾವಾಗೆಲ್ಲ ಆಳ್ವಿಕೆಯಲ್ಲಿರ್ತದೆ, ಯಾವುದಾದ್ರೂ ಒಂದು ಘಟನೆಗಳಾದಾಗ ಬಹಳಷ್ಟು ಚರ್ಚೆಗಳು ಮಾಧ್ಯಮಗಳಲ್ಲಿ ಆಗ್ತಾ ಇತ್ತು. ಆದರೆ ಇವತ್ತು ಗಣೇಶ್ ಗೌಡನ ಹತ್ಯೆಯನ್ನ ಮಾಡಿರೋ ಯಾರು ಅನ್ನುವಂಥದ್ದೇ ಬಹಳ ಮುಖ್ಯವಾದಂತಹ ಪ್ರಶ್ನೆ. ಕೊಂದಿರ್ತಕ್ಕಂಥವ್ರು ಬಜರಂಗ ದಳದ ಸದಸ್ಯರು ಅನ್ನುವಂಥದ್ದನ್ನ ಈಗ ಪೊಲೀಸ್ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಇವತ್ತು ಒಬ್ಬ ಹಿಂದೂ ಯುವಕ, ಅದರಲ್ಲೂ ಅವನು ಸಾಯುವ ಹಿಂದಿನ ದಿನ ಆಂಜನೇಯನ ಮಾಲೆ ಧರಿಸಿರ್ತಾನೆ. ಹಿಂದಿನ ದಿನದ ತನಕ ಐದು ದಿನಗಳ ವ್ರತ ಮಾಡಿ ದೇವಸ್ಥಾನದಲ್ಲೇ ಮಲ್ಕೊಳ್ತಾ ಇರ್ತಾನೆ. ಅಂದ್ರೆ ಅವನೊಬ್ಬ ಬಜರಂಗಿಯ ಭಕ್ತ, ಅಂದ್ರೆ ಆಂಜನೇಯ, ನೀವು ನೀವ್ ಹೇಳೋ ಬಜರಂಗಿ ಅಲ್ಲ, ಆಂಜನೇಯ ಹನುಮನ ಭಕ್ತ ಆಗಿರ್ತಾನೆ. ಅಪ್ಪಟ ಹಿಂದೂ. ಯಾವ್ದಾದ್ರೂ ಹೆಣಗಳು ಬಿದ್ದಾಗ ಹಿಂದೂ ಯುವಕರು, ಹಿಂದೂ ಯುವಕರು, ಹಿಂದೂಗಳ ಹತ್ಯೆ ಅಂತೆಲ್ಲ ಸತ್ತ ಹೆಣಗಳ ಮುಂದೆ ಬಂದು ಆ ಚಿತೆ ಆರೋ ತನಕ ರಣಹದ್ದಿನ ಹಾಗೆ ಕಿರ್ಚಾಡುವಂತಹ
ಇದರ ಹಿಂದೆ ಇರುವಂತಹ ಶಕ್ತಿ ಯಾರು, ಯಾವ ಸಂಘಟನೆ ಇದೆ, ಯಾವ ವ್ಯಕ್ತಿಗಳಿದ್ದಾರೆ, ಇದರ ಬಗ್ಗೆ ತನಿಖೆ ಆಗ್ಬೇಕು ಮತ್ತು ಅವರಿಗೆ ಉಗ್ರವಾದಂತ ಶಿಕ್ಷೆ ಆಗ್ಬೇಕು.
ಶೋಭಾ ಕರಂದ್ಲಾಜೆ ಅವರು ಈ ಹಿಂದೂ ಯುವಕನ ಬಗ್ಗೆ ಮಾತನಾಡೋದಕ್ಕೆ ನಿಮ್ಮ ಧ್ವನಿಯಲ್ಲೋಗಿದೆ. ಸಿ ಟಿ ರವಿ ಅವರು, ಯತ್ನಾಳ್ ಅವರು, ಪ್ರತಾಪ್ ಸಿಂಹ ಅವರು, ಪ್ರಮೋದ್ ಮುತಾಲಿಕ್ ಅವರು, ಕಲ್ಲಡ್ಕ ಭಟ್ ಇವರೆಲ್ಲ ಒಂದು ಒಬ್ಬ ಹಿಂದೂನ ಹತ್ಯೆ ಆದಾಗ ಎಷ್ಟೆಲ್ಲ ಮಾತನಾಡ್ತಾ ಇದ್ರು. ಆದ್ರೆ ಗಣೇಶ್ ಗೌಡನ ವಿಚಾರದಲ್ಲಿ ಯಾಕೆ ನಿಮ್ಮ ಮೌನ? ಕೊಂದವರು ಬಜರಂಗ ದಳದವರು ಅನ್ನೋ ಕಾರಣಕ್ಕೋಸ್ಕರನ, ಅಥವಾ ಮಡ್ದವನು ಬೇರೆ ಧರ್ಮಕ್ಕೆ ಸೇರಿದವನಲ್ಲ ಅನ್ನುವಂಥ ವಿಚಾರಕ್ಕೋ ಅಥವಾ ಕೊಂದವರು ಬೇರೆ ಧರ್ಮದವರು ಅಲ್ಲ ಅನ್ನುವಂಥ ವಿಚಾರಕ್ಕೋ, ಇದು ದುಬಿಗೆಯ ನೀತಿಯಾಗಿ ನಮಗೆಲ್ಲ ಕಾಣಿಸ್ತಾ ಇರ್ತಕ್ಕಂಥ. ನಮ್ಮ ರಾಜ್ಯ ಸರ್ಕಾರ ಬಹಳ ಮುಖ್ಯವಾಗಿ ಒಂದು ಕಾಯ್ದೆಯನ್ನು ತಂದಿದೆ, ದ್ವೇಷದ ಭಾಷಣವನ್ನ ಮಾಡುವ ಹಾಗಿಲ್ಲ. ಇತ್ತೀಚೆಗಷ್ಟೇ ಸಿ ಟಿ ರವಿಯವರು ಒಂದು ಭಾಷಣ ಮಾಡಿದ್ರು, ತೊಡೆ ಮುರಿತೀನಿ ತಲೆ ತೆಗಿತೀನಿ ಅನ್ನುವಂಥದ್ದು. ಸಿ ಟಿ ರವಿಯವರು ಇಷ್ಟು ದಿನ ತನಕ ಅದೆಷ್ಟು ತೊಡೆ ಮುರಿದಿದ್ದಾರೋ ಎಷ್ಟು ತಲೆ ತೆಗ್ದಿದ್ದಾರೋ ಗೊತ್ತಿಲ್ಲ, ಅಥವಾ ಅವ್ರ ಮಕ್ಕಳು ಎಷ್ಟು ತಲೆ ತೆಗ್ದಿದ್ದಾರೋ ಎಷ್ಟು ತೊಡೆ ಮುರಿದಿದ್ದಾರೋ ಗೊತ್ತಿಲ್ಲ. ಇದು ವಾಸ್ತವಾಂಶ, ಅವ್ರು ಆಡಿರೋ ಮಾತನ್ನ ನಾ ಹೇಳ್ತಾ ಇರೋದು.
ನೀವು ಹೊರಗಡೆಯಿಂದ ಬಂದವರು, ನಾವಿಲ್ಲೇ ಹುಟ್ಟುಗಾರರು. ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ. ತೊಡೆನೂ ಮುರಿತೀವಿ, ತಲೆನೂ ತೆಗಿತೇವೆ.
ಆದರೆ ಅಮಾಯಕ ಹುಡುಗರುಗಳಿಗೆ ಧರ್ಮದ ಅಫೀಮನ್ನು ಕೊಟ್ಟು, ರಾಜಕೀಯದ ಪ್ರಚೋದನೆಗಳನ್ನ ಕೊಟ್ಟು ಈ ರೀತಿ ಬೀದಿಗಳಲ್ಲಿ ಹೆಣ ಬಿದ್ದಾಗ ಆ ಕುಟುಂಬಗಳಿಗೆ ಆ ಕುಟುಂಬಗಳಿಗೆ ಯಾರು ಜೊತೆಯಾಗಿ ನಿಲ್ತಾರೆ? ಇನ್ನಾದರೂ ಈ ಬಿ ಜೆ ಪಿನವರು ಈ ಈ ಹೆಣದ ರಾಜಕೀಯವನ್ನು ಮಾಡೋದನ್ನ ನಿಲ್ಲಿಸಬೇಕು. ಮತ್ತೆ ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ಯಾರು ಹತ್ಯೆ ಆಯಿತು ಅವರ ಕುಟುಂಬದ ಜೊತೆ ಗಟ್ಟಿಯಾಗಿ ಕಾಂಗ್ರೆಸ್ ಪಕ್ಷ ನಿಂತಿದೆ. ಆ ದಿನ ಯಾವತ್ತು ಹತ್ಯೆ ಆಗ್ತದೆ ಅವತ್ತೇ ಜಾರ್ಜ್ ಸಾಹೇಬರು ಹೋಗಿ ಅಂತಿಮ ದರ್ಶನವನ್ನು ಪಡಿತಾರೆ. ಹಾಗೆ ಶಾಸಕರಾದಂಥ ತಮ್ಮಯ್ಯವರು ಅಥವಾ ಆನಂದ್ ಅವರು, ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ಬೋದು ಅಂಶುಮನ್ ಅವರು, ಜೊತೆಗೆ ಗಾಯತ್ರಿ ಶಾಂತೇಗೌಡರು, ಇನ್ನೂ ಅನೇಕ ನಾಯಕರುಗಳು ಆ ಕುಟುಂಬವನ್ನ ಭೇಟಿ ಮಾಡಿ ಅವ್ರ ಜೊತೆಗೆ ನಿಂತಿದ್ದಾರೆ. ಹಾಗೆಯೇ ಸೆಷನ್ ಇರೋ ಕಾರಣ ಸೆಷನ್ ಮುಗಿದ ಮೇಲೆ ಖಂಡಿತವಾಗ್ಲೂ ನಮ್ಮ ನಾಯಕರು ಅವ್ರ ಮನೆಗೆ ಹೋಗುವಂತ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾರೆ. ಅದರಲ್ಲಾಗಿಯೂ ಉಪಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರಾದ dkshivakumar ಅವರು, ಮುಖ್ಯಮಂತ್ರಿ siddaramaiah ಸಾಹೇಬರು, ಹಾಗೆ ಅನೇಕ ಸಚಿವರು, ಸಂತೋಷ್ ಲಾಡ್ ಆದಿಯಾಗಿ ಅನೇಕ ಸಚಿವರು ಅವರ ಒಂದು ಸಾಂತ್ವನದ ನುಡಿಗಳನ್ನ ಹೇಳಿದ್ದಾರೆ. ಇದು ಯಾವೊಂದು ಮೆಸೇಜ್ನ ಕೊಡ್ತದೆ ಅಂತಂದ್ರೆ, ಯಾವುದೇ ಊರಿನಲ್ಲಿ ಯಾವುದೇ ಕಾರ್ಯಕರ್ತನಿಗೆ ಏನೇ ತೊಂದರೆ ಆದರೂ ಕಾಂಗ್ರೆಸ್ ಪಕ್ಷದ ನಾಯಕರು ಜೊತೆಗೆ ನಿಲ್ತಾರೆ ಅನ್ನುವಂಥ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಏನು ನಾವು ಪ್ರಣಾಳಿಕೆಯಲ್ಲಿ ಅವಾಗ ಹೇಳಿದ್ವಿ, ಬಜರಂಗ ದಳವನ್ನ ಬ್ಯಾನ್ ಮಾಡಬೇಕು ಅಂತೇಳಿ. ಈ ರೀತಿಯಾದಂಥ ಮರ್ಡರ್ ಕೃತ್ಯಗಳಲ್ಲಿ ಭಾಗಿಯಾಗಿ ಪ್ರೂವನ್ ಆದ್ಮೇಲೂ ನಮ್ಮ ಸರ್ಕಾರ ಇಂಥವ್ರ ಮೇಲೆ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಆ ಅಗಲಿದ ಆತ್ಮಕ್ಕೆ ಸಂತಾಪಗಳನ್ನ, ಶಾಂತಿಯನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.